Guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿದೆ. ಯಾರು ತಿಳಿಯರು ಲಾಯರ್ ಜಗದೀಶ್ ಪರಾಕ್ರಮ ಅಂತ. ಲಾಯರ್ ಜಗದೀಶ್ ಪರಾಕ್ರಮ ಬಿಗ್ ಬಾಸ್ ಮನೇಲಿ ನೋಡಿ ನೋಡಿ ಸಾಕಾಗ್ತಿದೆ. ಈ ವ್ಯಕ್ತಿಗೆ ಒಂದು ಫುಲ್ ಸ್ಟಾಪ್ ಇಡಲೇಬೇಕು ಗುರು. ಆ್ಯಂಡ್ ಲಾಯರ್ ಜಗದೀಶ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಒಂದು ವರ್ಡಲ್ಲಿ ಈ ವ್ಯಕ್ತಿ ಬಗ್ಗೆ ಹೇಳ್ತೀನಿ ಅಂದರೆ ಏನು ಹೇಳ್ತೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಇವತ್ತು ಎಪಿಸೋಡ್ ಯಾವ ರೀತಿ ಇರ್ಬೋದು, ಆ್ಯಂಡ್ ಇದು ಯಾವ ರೀತಿ ಕ್ಯಾರಿ ಆಗ್ಬೋದು, ಇದು ಶನಿವಾರದವರೆಗೂ ಯಾವ ರೀತಿ ಇರುತ್ತೆ, ಆ್ಯಂಡ್ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಸುದೀಪ್ ಅಣ್ಣ ಲಾಯರ್ ಜಗದೀಶ್ಗೆ ಯಾವ ರೀತಿ ಗುಮ್ಮೋದು ಅಂತ ತಲೆಯಲ್ಲಿ ಓಡ್ತಾ ಇದೆ. ಕಾದ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ? ಆ್ಯಂಡ್ ಇನ್ನು ಪ್ರೋಮೋನ ಪ್ಲೇ ಮಾಡ್ತೀನಿ, ಹಂಗೆ ಮಾತಾಡ್ತಾ ಹೋಗೋಣ, ಓಕೆನಾ?
ನಾನು ಇಲ್ಲಿ ಇರಕ್ಕೆ ಇಷ್ಟ ಇರ್ತಾ ಇಲ್ಲ. I want to quit from here.
ಅಯ್ಯೋ,
ನನ್ನ ಮನ್ಸು ಮಾಡಿದ್ರೆ ಈಗ ನೀವು ಹೆಲಿಕಾಪ್ಟರ್ ಕೂಡ ಕಳಿಸ್ತೀನಿ, ನನಗೆ ಕೆಪಾಸಿಟಿ ಇದೆ.
ಇದಕ್ಕೇನು ಕಡಿಮೆ ಇಲ್ಲ ಗುರು.
ಹೊರಗಡೆ ನೀವೇನೇನ್ ಮಾಫಿಯಾಗಳು ನಡೆಸ್ತಾ ಇದ್ರೆ ಎಲ್ಲ ಎಕ್ಸ್ಪೋಸ್ ಆಗುತ್ತೆ. I shake the governments.
ಅಯ್ಯೋ ಕರ್ಮ, ಬಾ
ಈ ಪ್ರೋಗ್ರಾಮ್ ಕಳಿಸ್ಬಿಟ್ಟು ನಮ್ಮಲ್ಲಿ ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು. ಯಾವ
ಹಾಳು ಮಾಡೋದು.
I am going to expose you. ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? ಓಡಿಸಿ.
ಏನಾಗಿದೆ ಗುರು ಈ ಲಾಯರ್ ಜಗದೀಶ್ಗೆ? ತಲೆಗೆಲ್ಲ ಕೆಟ್ಕಿಟ್ಟೋಗಿದೆ ಅಂತ. ನಾನು ಆ್ಯಕ್ಚುಲಿ ಜಗ್ಗು ಮಹಾನ್ ಕಿಲಾಡಿ ಅಂತ ಅಂದ್ಕೊಂಡಿದ್ದೆ, ಜಗ್ಗು ಮಹಾನ್ ಪೆಕ್ರ ಅಂತ ಗೊತ್ತಾಗ್ತದೆ. ಸೀರಿಯಸ್ಲಿ ಈ ವ್ಯಕ್ತಿಗೆ ಎಷ್ಟು ಸಪೋರ್ಟ್ ಸಿಗ್ತದೆ ಹೊರಗಡೆ ಪಾಪ. ಇವಾಗಲೂ ಸುಮಾರು ಜನ ಸಪೋರ್ಟ್ ಮಾಡಿ ಇದ್ದೀರಾ, ಅವ್ರಿಗೆ ಒಂದೇ ಮಾತು ಹೇಳೋದು ನಾನು, ಈ ವ್ಯಕ್ತಿಯ ಉದ್ದೇಶ ಚೆನ್ನಾಗಿಲ್ಲ ಗುರು. ಉದ್ದೇಶ ಚೆನ್ನಾಗಿದ್ದು ಏನಾರ ಮಾಡಿದ್ರೆ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಈ ವ್ಯಕ್ತಿಯ ಉದ್ದೇಶನೇ ಬೇರೆ. ಈ ವ್ಯಕ್ತಿ ಆಟಾಡೋಕ್ಕೆ ಬಂದಿಲ್ಲ, ಅಲ್ಲಿ ಏನಂತಾರೆ ರೂಲ್ಸ್ನ ಫಾಲೋ ಮಾಡ್ತಿಲ್ಲ, ಆ್ಯಂಡ್ ಹೊರಗಡೆ ಜನಕ್ಕೇನೋ ಅರ್ಥ ಮಾಡಿಸ್ಬೇಕು ತಿಳಿಸ್ಬೇಕು ಅಂತ ಅಂದ್ಕೊಂಡಿಲ್ಲ. ಈ ವ್ಯಕ್ತಿಯ ಉದ್ದೇಶ ಇಷ್ಟೇ, ತುಂಬ ಸಿಂಪಲಾಗಿ ಹೇಳಬೇಕು ಅಂದರೆ ಅಟೆನ್ಷನ್ ಬೇಕು. ಇವಾಗೆಲ್ಲ ಏನು ಆಗ್ತಿದೆ, ಈ ಪಬ್ಲಿಸಿಟಿ ಬೇಕು ಈ ವ್ಯಕ್ತಿಗೆ. ಹೊರಗಡೆನೂ ಇದೇ ಗಿಮಿಕ್ ಮಾಡಾಯಿತು, ಇವಾಗ ಹೊರಗಡೆ ಬಂದು ಈ ಕೆಲಸ ಮಾಡ್ತಿದ್ದಾರೆ. ಸೀರಿಯಸ್ಲಿ ತುಂಬ ರೆಸ್ಪೆಕ್ಟ್ ಇದೆ ವ್ಯಕ್ತಿ ಮೇಲೆ, ಕಳ್ಕೊಂಡಾಗಿರೋ ವ್ಯಕ್ತಿ. ನನ್ನ ಎಪಿಸೋಡಲ್ಲಿ ಮಾತ್ರ ರಿವ್ಯೂ ಬರುತ್ತೆ, ಅದ್ರ ಬಗ್ಗೆ ಮಾತಾಡೋಣ, ಓಕೆನಾ? ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಲಾಯರ್ ಜಗದೀಶ್ ಇರೋದನ್ನೆಲ್ಲನೂ ಕೂಡ ಕಳ್ಕೊತಿರೋದು ತುಂಬ ಕ್ಲಿಯರಾಗಿ ಗೊತ್ತಾಗ್ತದೆ. ಮುಂದಿನ ದಿನಗಳಲ್ಲಿ ಹೇಗೆ ಹೋಗ್ಬೋದು ಅಂತ ನೋಡೋಣ. ಆ್ಯಂಡ್ ಇವ್ರನ್ನೆಲ್ಲ ನಂಬ್ಕೊಂಡು ಹೊರಗಡೆ ಎಷ್ಟೋ ಕೇಸ್ಗಳು ಹಾಕ್ಕೊಂಡು ಕೂತಿರೋರು, ಅದು ನಂಬ್ಕೊಂಡು ಕೂತಿರೋದೆಲ್ಲ ಕತೆ ಏನು ಅಂತ. ಬಿಗ್ ಬಾಸ್ ಮನೇಲೇ ಇಷ್ಟೊಂದು ಉಲ್ಟಾ ಹೊಡೆಯುವಂಥ ಈ ವ್ಯಕ್ತಿ, ತಾನು ಮಾತಾಡುವಂಥ ಮಾತು ಮೇಲೆ ನಿಂತ್ಕೊಳ್ಳೋಕ್ಕಾಗ್ದಿರುವಂಥ ವ್ಯಕ್ತಿ ಹೊರಗಡೆ ಯಾವ ಥರ ಆಟ ಆಡ್ಬೋದು ಲೆಕ್ಕ ಕೊಡಿ. ಅಪ್ಪ thank you big boss, ಈ ಲಾಯರ್ ಜಗದೀಶ್ನ ಎಕ್ಸ್ಪೋಸ್ ಮಾಡೋದಕ್ಕೆ thank you, thank you so much. <laughs> And ಇವಾಗ ಪ್ರೋಮೋ ಹಂಗೆ ಹೋಗೋಣ ರೀ.
ನಾನು ಇಲ್ಲಿ ಇರಕ್ಕೆ ಇಷ್ಟ ಇರ್ತಾ ಇಲ್ಲ.
ಇಷ್ಟ ಇಲ್ವಂತೆ ಗುರು, ಇಷ್ಟ ಇಲ್ಲದಂತೆ ಇರೋ ವ್ಯಕ್ತಿ ಯಾಕೆ ಬರಬೇಕಾಗಿತ್ತು ಫಸ್ಟ್ ಆಫ್ ಆಲ್ ಅಟೆನ್ಷನ್ಗೋಸ್ಕರ. ಆ್ಯಂಡ್ ಜೊತೆಗೆ ಟಾಸ್ಕ್ ಮಾಡಲ್ಲ, ಮಾಡೋಕ್ಕೆ ಬರೋದೂ ಇಲ್ಲ, ಆಗೋದೂ ಇಲ್ಲ. ಜೊತೆಗೆ ಮಾತು ಬಿಟ್ಟರೆ ಏನು ಬರೋದೂ ಇಲ್ಲ, ಬರೀ ಟ್ರಿಗರ್ ಮಾಡೋದಿನ್ನ ಬೇರೆ ಸ್ಪರ್ಧಿಗಳನ್ನ. ಅದನ್ನು ಬಿಟ್ಟು ಏನಾರು ಮಾಡೋಣ ವ್ಯಕ್ತಿ, ರೂಲ್ಸ್ಗಳು ಬ್ರೇಕ್ ಮಾಡೋದು ಬಿಟ್ಟು ಏನೋ ಮಾಡಿದಾನ ವ್ಯಕ್ತಿ? ಖಂಡಿತವಾಗ್ಲೂ ಇಲ್ಲ.
I want to quit from here.
ಹೋಗ್ಬೇಕಂತೆ ಗುರು.
ನನ್ನ ಮನ್ಸು ಮಾಡಿದ್ರೆ
ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲರೂ ಕೂಡ ತುಂಬ ತಮಾಷೆ ಮಾಡ್ಕೊಂಡು ಆರಾಮಾಗಿದ್ದಾರೆ. ನಿಮಗೆ ಈ ಫ್ರೇಮಲ್ಲಿ ನೋಡ್ಬೋದು, ನಿಮಗೆ ಯಾರು ನಮ್ಮ ಆಚಾರ್ ಇದ್ದಾರೆ, ಆ್ಯಂಡ್ ಶಿಶಿರ್ ಇದ್ದಾರೆ, ಚೈತ್ರ ಕುಂದಾಪುರ ಇದ್ದಾರೆ. ಅವರೆಲ್ಲ ತಮಾಷೆ ಮಾಡ್ಕೊಂಡು ಅವರೆಲ್ಲ ಚೆನ್ನಾಗಿರೋ ರೀತಿ ಕಾಣಿಸ್ತದೆ. Because ನೆನ್ನೆ ಅಷ್ಟೊಂದೆಲ್ಲ ವಿಷಯ ಆದಮೇಲೆ ಇವಾಗ ಇವ್ರುಗಳಲ್ಲಿ ಒಗ್ಗಟ್ಟು ಬೆಳೀತಿದೆ ಅಂತ ಅನಿಸ್ತದೆ ನನಗಂತೂ.
ನೀವು ಹೆಲಿಕಾಪ್ಟರ್ ಕೂಡ ಕಳಿಸ್ತೀನಿ, ಸಿಟ್ಟಿದೆ.
ಉಫ್, ಹೆಲಿಕಾಪ್ಟರ್ನೇ ಕರೆಸುವಂಥ ಕೆಪಾಸಿಟಿ ಇದೆ ಅಂತೆ. ಇವ್ರಿಗೆ ಯಾರು ಫೋನ್ ಕೊಟ್ರಂತ ಇಲ್ಲಿ ಬಿಗ್ ಬಾಸ್ ಮನೇಲಿ? ಏ ಬಿಲ್ಡಪ್ ಯಾಕೆ ಗುರು ಇಷ್ಟೊಂದು ಕೊಡ್ತಾನೆ ಈ ವ್ಯಕ್ತಿ? ನಂಗೆ ದೇವ್ರನ್ನ ಅರ್ಥ ಆಗ್ತಿಲ್ಲ. ಒಂದು ಲೆವೆಲ್ ಲಿಮಿಟ್ ಇದೆ ಗುರು, ಒಂದು ರಿಯಾಲಿಟಿನ ಅರ್ಥ ಮಾಡ್ಕೊಂಡು ಮಾತಾಡೋದು ಕಲಿಬೇಕು ಅಂತ ಅನ್ಕೋತೀನಿ. ಸುಮ್ಮನೆ ಏನೋ ಬಾಯಿ ಇದೆ ಅಂದ್ಬಿಟ್ಟು ಮಾತಾಡೋದೇ ಮಾತಾಡೋದು, ಅಯ್ಯೋ ಕರ್ಮ. ಆ್ಯಂಡ್ ಈ ಫ್ರೇಮ್ ನೋಡಿ, ಸ್ವರ್ಗದಲ್ಲಿರೋರು ಮತ್ತು ನರಕದಲ್ಲಿರೋರು ಇಬ್ಬರು ಕೂಡ ತುಂಬ ಚೆನ್ನಾಗಿದ್ದಾರೆ. ಆ್ಯಂಡ್ ಇಲ್ಲಿ ಎಲ್ಲೂ ಕೂಡ ನಿಮ್ಗಳಿಗೆ ಈ ಲಾಯರ್ ಜಗದೀಶ್ ಕಾಣಿಸ್ಕೋತಿಲ್ಲ. ಅಂದರೆ ಆ ವ್ಯಕ್ತಿನ ದೂರ ಇಟ್ಟಿದ್ದಾರೆ. ಕಾರಣ ಇಷ್ಟೇ, ಆ ವ್ಯಕ್ತಿ ನೆನ್ನೆ ಮಾಡಿದಂಥ ವಿಷಯಗಳು, ಮಾತಾಡಿದಂಥ ರೀತಿ ಎಲ್ಲರೂ ಕೂಡ ಬೇಜಾರಾಗಿದೆ. ಆ್ಯಂಡ್ ಜೊತೆಗೆ ಅದರಲ್ಲಿ ಯಾವುದು ಕೂಡ ಸರಿ ಅಂತ ನಾನಂತೂ ಹೇಳಲ್ಲ. ಯಾರಿಗಾರು ಸರಿ ಅನ್ಸಿದ್ರೆ ನಿಮ್ಗೆ ದೊಡ್ಡ ನಮಸ್ಕಾರ ಗುರು.
ಹೊರಗಡೆ ನೀವೇನೇನ್
ಈ ಫ್ರೇಮ್ ನೋಡಿ, ಓಕೆನಾ? ಈ ಫ್ರೇಮಲ್ಲಿ ಸ್ವರ್ಗದಲ್ಲಿರೋ ಅಂದರೆ ನಿನ್ನೆ ನಡೆದಿಲ್ಲ, ಅದ್ರ ಮೇಲೆ ಕಂಟಿನ್ಯೂ ಆಗಿರುವಂಥ ವಿಷಯ ಇದು, ನೋಡ್ಕೊಳ್ಳಿ.
ನಡೆಸ್ತಾ ಇದ್ರೆ ಎಲ್ಲ ಎಕ್ಸ್ಪೋಸ್ ಆಗುತ್ತೆ.
ಈ ಮಾತನ್ನ ನನ್ನ ಪ್ರಕಾರ ಗೋಲ್ಡ್ ಸುರೇಶ್ ಇದ್ದಾರಲ್ಲ ಅವ್ರಿಗೆ ಮಾತಾಡ್ತಾ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂದ್ರೆ ದುಡ್ಡು ಮಾಡಿದಾರಲ್ವ, ನಾನು ಈ ಮಾಫಿಯಾ ಎಕ್ಸ್ಪೋಸ್ ಮಾಡ್ತೀನಿ ಆಗಿ ಅಂತ ಏನೋ ಹೇಳಿರ್ಬೋದನ್ನೋ ಗೊತ್ತಿಲ್ಲ, ಕಾದ್ ನೋಡೋಣ ಎಪಿಸೋಡಲ್ಲಿ. ಅಲ್ಲ ಗುರು, ತನ್ನದೇ ಎಲ್ಲ ಅರ್ಧ ಊರು ಬಗ್ಲಾಗ್ತದೆ, ಈ ವ್ಯಕ್ತಿ ಇನ್ನೊಬ್ಬರನ್ನ ಎಕ್ಸ್ಪೋಸ್ ಮಾಡೋದಂತೆ. ಸೀರಿಯಸ್ಲಿ ಬಿಗ್ ಬಾಸ್ನಲ್ಲಿ ಈ ವ್ಯಕ್ತಿ ಎಕ್ಸ್ಪೋಸ್ ಆಗ್ತದೆ ಅಂತ ಅನ್ಸುತ್ತೆ. ಬೇರೆಯವ್ರನ್ನ ಎಕ್ಸ್ಪೋಸ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಬರೀ ಪಬ್ಲಿಸಿಟಿ ತಗೊಂಡಿದ್ದೇ ಆಯಿತು, ಯಾವುದನ್ನು ಕೂಡ ಪ್ರೂವ್ ಮಾಡ್ತಿಲ್ಲ. ಈ ಪಬ್ಲಿಸಿಟಿ ಮಾಡ್ಕೊಳ್ಳೋದು, ಎಕ್ಸ್ಪೋಸ್ ಮಾಡ್ತೀನಿ ಅನ್ನೋದು, ಅವರಿಂದ ದುಡ್ಡು ಇಸ್ಕೊಳ್ಳೋದು, ಬೇಕಾದ್ರೆ ಎಂಜಾಯ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದೇ ಕೆಲಸ ಮಾಡ್ತಾರೆ ಅನ್ಸುತ್ತೆ. ಇದೆಲ್ಲ ಪಬ್ಲಿಕ್ ಯಾಮರ್ಸುವಂಥ ಕೆಲಸ. ಜೊತೆಗೆ ಮೇನಾಗಿ ಇವ್ರು ನಂಬ್ಕೊಂಡು ಎಷ್ಟೋ ಜನ ಸಪೋರ್ಟ್ ಮಾಡ್ತಾರಲ್ಲ, ಸೀರಿಯಸ್ಲಿ ನಾನು ಆ್ಯಕ್ಚುಲಿ ಎಷ್ಟೋ ವಿಷಯಗಳು ಸಪೋರ್ಟ್ ಮಾಡಿದ್ದೀನಿ ಗುರು. ಅಂದರೆ ನಂಬ್ಕೊಂಡಿದ್ದೆ ಇವ್ರು ಹೇಳೋ ವಿಷಯಗಳನ್ನೇ, ಹೇ ಇವರೆಲ್ಲ ನಿಜ ಹೇಳ್ತಿದ್ದಾರೆ ಗುರು, ಎಲ್ಲನೂ ಕಲೆಕ್ಟ್ ಮಾಡ್ತಾರೆ, ಧೈರ್ಯವಂತರು ಆಗಿ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ವ್ಯಕ್ತಿ ತಾನು ಮಾತಾಡುವಂಥ ಮಾತು ಮೇಲೆ ನಿಂತ್ಕೋತಿಲ್ಲ. ಯಪ್ಪ, ಸೀರಿಯಸ್ಲಿ ವರ್ಸ್ಟ್ ಕಂಟೆಸ್ಟೆಂಟ್ ಗುರು.
I shake the governments.
Shake ಮಾಡ್ಬಿಟ್ರಂತೆ ಗುರು ಗೌರ್ಮೆಂಟ್ನ, ಹಿಂಗೆ ನಡುಗ್ಬಿಡ್ತು ಗುರು. ಇವರೆಲ್ಲ ಸೊಳ್ಳೆನೂ ಅಲ್ಲ, ಎಂತೆಂಥ ಕೇಸ್ಗಳಾಗಿದೆ, ಎಂತೆಂಥ ದೊಡ್ಡ ವಿಷಯಗಳಾಗಿದೆ, ಜನ ಮರ್ತು ಬಿಡ್ತಾರೆ ಗುರು. ಸೀರಿಯಸ್ಲಿ ಈ ವ್ಯಕ್ತಿಗೆ ಅರ್ಥ ಆಗ್ತಿಲ್ಲ, ನಾನು ಏನೋ ದೊಡ್ಡದಾಗಿ ದಬಾಗ್ತಿದ್ದೀನಿ, ಏನೋ ದೊಡ್ಡದಾಗಿ ಮಾಡಿದ್ದೀನಿ ಅಂತ. ಕಿವಿಲಿ ಸೊಳ್ಳೆಗಳು ಗುಯ್ಯಿ ಅಂತ ಹೋಗುತ್ತಲ್ಲ, ಆ ಥರ ಅಷ್ಟೇ ವ್ಯಕ್ತಿ, ಯಾರಿಗೆ ಆದರೂ ಅಷ್ಟೇ. ಸುಮ್ಮನೆ ಜನಗಳ ಅಟೆನ್ಷನ್ ತಗೋತಿದ್ದಾನೆ ಅಷ್ಟು ಬಿಟ್ಟರೆ ಇನ್ನೇನೂ ಆಗ್ತಾಯಿಲ್ಲ. ಯಾವುದಾದ್ರೂ ಒಂದು ಕೇಸ್ ಗೆದ್ದಿರೋದಿದೆಯಾ ಅಲ್ಲಿ? ಸುಮ್ಮನೆ ನಾವು ಅವಾಗಿಂದ ನೋಡ್ತೀವಿ ಗುರು, ನಮ್ಮ ಡಿ ಬಾಸ್ದ ವಿಷಯದಲ್ಲೂ ಹೇಳಿದ್ನಲ್ಲ ಗುರು ಈ ವ್ಯಕ್ತಿ, ಥು ಅಯ್ಯೋ ಕರ್ಮ, ಈ ವ್ಯಕ್ತಿ ಹೇಳೋದೆಲ್ಲ ನಂಬ್ಕೊಂಡಿದ್ವಲ್ಲ ಅಂತ ಅನ್ಸುತ್ತೆ ಒಂದು ಟೈಮಲ್ಲಿ. ಕರ್ಮ ಗುರು.
ಡೋರ್ನ ಉಡಾಯಿಸ್ಬಿಡ್ತೀನಿ ಆಮೇಲೆ.
ಅಯ್ಯೋ ಡೋನೆ ಉಡಾಯಿಸ್ಬಿಡೋದು ಏನು ದೊಡ್ಡ ಇದು. ಸೀರಿಯಸ್ಲಿ ಎಷ್ಟು ರೆಸ್ಪೆಕ್ಟ್ ಇಟ್ಟಿದ್ನೋ 1% ಉಳಿಸ್ಕೊಳ್ಳಿವಲ್ಲ ವ್ಯಕ್ತಿ ಅನ್ಸುತ್ತೆ ಗುರು. ಇಷ್ಟೇ ಅಲ್ಲ, ಯಾವಾಗ ಹೆಂಗೆ ಬೇಕಾದ್ರೂ ಆಗ್ಬೋದು, ಹಿಂಗಿರೋದು ಹಿಂಗೆ ಆಗ್ಬಿಡತ್ತೆ ಅನ್ನೋದು ಇದಕ್ಕೆ ಅಂತ ಅನ್ಸುತ್ತೆ. ಈ ಬಿಲ್ಡಪ್ಗಳನ್ನ ಕಡಿಮೆ ಮಾಡಿದ್ರೆ ಚಂದ. ಮೋಕ್ಷಿತ್ ಅವ್ರು ಕೂಡ ಕೇಳಿಸ್ಕೊತಿದಾರೆ ಪಾಪ, ಏನು ಮಾತಾಡ್ದಂಗೆ.
ಪ್ರೋಗ್ರಾಮ್ ಹಾಳು ಮಾಡಿಲ್ಲ, ನನ್ನ ಹೆಸರು ಬೇರೆ ಇಡು. ಯಾವ
ಪ್ರೋಗ್ರಾಮ್ನ ಹಾಳು ಗುರು, ಇಲ್ಲೇ ನಾನು ಹೇಳ್ತಿರೋದು, ಉದ್ದೇಶಗಳು ತುಂಬ ಚೆನ್ನಾಗಿರ್ಬೇಕು. ಯಾವುದೇ ಕೆಲಸ ಮಾಡಿದ್ರು ಕೂಡ ಉದ್ದೇಶ ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿರುತ್ತೆ. ಇವ್ರನ್ನ ವಿನಯ್ ಹೋಲಿಸ್ತಾಯಿದ್ರು ಆ್ಯಂಡ್ ಸಂಬರ್ಗಿಗೆ ಹೋಲಿಸಿದ್ರು, ಅಟ್ಲೀಸ್ಟ್ ಒಂದು ಸ್ವಲ್ಪ ಬೆಟರ್ ಗುರು ಅವರೆಲ್ಲರೂ. ವಿನಯ್ ಅಂತೂ ಆ್ಯಕ್ಚುಲಿ ವ್ಯಕ್ತಿ ಇರೋದೇ ಹಾಗೆ, ಬಟ್ ಇವರೆಲ್ಲ ಫೇಕಾಗಿ ಆಡ್ತಾ ಇದ್ದಾರೆ ಸುಮ್ಮನೆ ಅಟೆನ್ಷನ್ಗೋಸ್ಕರ. ಯಪ್ಪ ಭಗವಂತ, ಇಡೀ ಪ್ರೋಗ್ರಾಮ್ ಮಾಡ್ಬಿಡ್ತಾನಂತೆ ಗುರು. ಎಷ್ಟು ವರ್ಷ ಆಯಿತು? 10 ವರ್ಷ. 10 ವರ್ಷದಿಂದ ಏನು ಕಿತ್ತಳಕ್ಕಾಗಿಲ್ಲ, 11ನೇ ವರ್ಷ ಹೋಗ್ಬಿಟ್ಟು ಕಿತ್ಕೊಬಿಡ್ತಾನಂತೆ ಗುರು.
ಕಾಲಿಡು
ಅಂದರೆ ಬೇರೆ ಯಾರೂ ಬರಬಾರ್ದೇನು ಬಿಗ್ ಬಾಸ್ಗೆ, ಆ ಥರ ಮಾಡ್ತೀನಿ ಅಂತ ಧಮ್ಕಿ. ಯಪ್ಪ, ಏನು ಅನ್ಸುತ್ತೆ ಗೈಸ್ ಈ ಮಾತುಗಳೆಲ್ಲ ಕೇಳ್ತೀರಿ, ಇದು ಅತಿ ಓವರ್ ಆಯ್ತು ಅಂತ ಅನಿಸ್ತಿಲ್ವಾ? ಇದೆಲ್ಲ ಹೊರ್ಗಡೆ ಸುಮ್ಮನೆ ಬಿಲ್ಡಪ್ ಕೊಡೋಕೆ ಸರಿ. ಬಿಗ್ ಬಾಸ್ ಮನೆಗೆ ಬಂದಾಗ ಬಂದಿರೋಂಥ ಉದ್ದೇಶ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಬಿಗ್ ಬಾಸ್ಗೆ ಬಂದು ಎಕ್ಸ್ಪೋಸ್ ಮಾಡ್ತೀನಿ ಅಂದರೆ ಹೊರಗಡೆ ಎಕ್ಸ್ಪೋಸ್ ಮಾಡ್ದಂಗೆ ಏನು ಮಾಡ್ತಿದ್ದೆ ನೀನು ಗುರು? ಇದಕ್ಕೆಲ್ಲ ಸುದೀಪ್ ಅಣ್ಣನೇ ಹೆಂಗೆ ಉತ್ತರ ಕೊಡ್ತಾನೆ ಕಾದು ನೋಡಬೇಕು. Because ನಿಮಗೆಲ್ಲ ಗೊತ್ತಿರ್ಬೋದು, ಸುದೀಪ್ ಅಣ್ಣ ಯಾರ ವಿಷಯಕ್ಕೆ ಬಂದರೂ ಒಪ್ಕೋತಾರೆ, ಪರವಾಗಿಲ್ಲ ಅಂದ್ಬಿಟ್ಟು ಬೇರೆ ಥರ ಮಾತಾಡ್ತಾರೆ. ಬಟ್ ಬಿಗ್ ಬಾಸ್ ಅಂತ ಬಂದರೆ ಅವ್ರು ಮಾತಾಡೇ ಮಾತಾಡ್ತಾರೆ. ಈ ಸಲ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಹಾಕೊಂಡು ಸರಿಯಾಗಿ ಗುಮ್ಮೋದಂತೂ ಪಕ್ಕ ಗುರು.
Bigg Boss, I am
and ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ, ಆ ಟೀಮವರೆಲ್ಲ ಸಗದಾಗಿದ್ದಾರೆ ಗುರು. ರೀಸನ್ ಇಷ್ಟೇ, ಈ ವ್ಯಕ್ತಿ ಮಾಡಿದ್ದು ಒಳ್ಳೇದಾಯ್ತು. ಈಗ ರೀಸನ್ ಏನಂದರೆ ಅವ್ರುಗಳ ಮಧ್ಯೆ ಒಂದು ಒಳ್ಳೆ ಒಗ್ಗಟ್ಟು ಬೆಳೀತದೆ. ಇನ್ಫ್ಯಾಕ್ಟ್ ನೆನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲರೂ ಕೂಡ ವಾಯ್ಸ್ ರೈಸ್ ಮಾಡಿದ್ರು, ಎಲ್ಲರೂ ಕೂಡ ನಿಂತ್ಕೊಂಡ್ರು, ಸ್ಟ್ಯಾಂಡ್ ತೊಗೊಂಡ್ರು ಒಂದು ವಿಷಯಕ್ಕೆ. ಸೊ ಅದು ತುಂಬ ಖುಷಿ ಆಯಿತು ಗುರು. ಆ್ಯಂಡ್ ಅಲ್ಲಿರುವಂಥ ಸ್ಪರ್ಧಿಗಳು ಯಾರೂ ಕೆಟ್ಟವರಲ್ಲ. ಆ್ಯಕ್ಚುಲಿ ಏನಾಗಿದೆ ಅಂದರೆ ಅವ್ರು ತಗೊಳ್ಳುವಂಥ ವಿಷಯ ರಾಂಗ್ ಆಗಿದೆ ಅಷ್ಟೇ. ಅವರು ಹಿಂಗಿಂಗೆ ಅಂತ, ನರ್ಕ ಅಂದರೆ ಹಿಂಗೆ, ಸ್ವರ್ಗ ಅಂತ ಹಿಂಗಿದೆ ಅಲ್ವಾ, ಆ ರೂಲ್ಸ್ಗಳನ್ನ ಸ್ವಲ್ಪ ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಅದರಿಂದ ಸ್ವಲ್ಪ ಆ ಕಡೆ ಕಡೆ ಹೋಗ್ತದೆ ಬಿಟ್ಟರೆ ಅವ್ರು ಮುಂದಿನ ದಿನಗಳಲ್ಲಿ ಪಕ್ಕ ಸರಿ ಆಗ್ತಾರೆ ಅಂತ ಅನ್ಸುತ್ತೆ. ಮೊದಲು ಈ ಹುಳ ಹೋಗ್ಬೇಕು ಆಚೆಗೆ.
going to expose you.
Expose you, seriously expose ಆಗ್ತಿರೋದು ಯಾರು ಗುರು? ಬಿಗ್ ಬಾಸ್ ಎಕ್ಸ್ಪೋಸ್ ಮಾಡ್ತಿದ್ದಾರೆ ಲಾಯರ್ ಜಗದೀಶ್ನ. ಲಾಯರ್ ಜಗದೀಶ್ಗೆ ಅದು ಅರ್ಥ ಆಗ್ತಿಲ್ಲ ಗುರು. ಏನು ಗೊತ್ತಾ, ತುಂಬ ತಾಳ್ಮೆಯಿಂದ ಆಟ ಆಡಿದರೆ ಈ ವ್ಯಕ್ತಿ ನಿಜವಾಗ್ಲೂ ಟಾಪ್ 5 ಯಾಕೆ ಟಾಪ್ 2ಲು ಬರ್ತಿದ್ದ ಅಂತ ಅನ್ಕೋತೀನಿ. ವಿನ್ ಆದರೂ ಆಗ್ಬೋದೈತೇನೋ ಒಳ್ಳೆ ರೀತಿ ಮಾಡಿದರೆ. ನೆನ್ನೆ 1 versus 16 ಆದಾಗ ಏನಕ್ಕೆ ಇಷ್ಟೆಲ್ಲ ಇದ್ರೆ ಮಾಡ್ತಾರೆ ಅಂತ ಅಂದ್ಕೊಂಡೆ, ಓಕೆನಾ, ಯಾವುದ್ರಲ್ಲಿ ಪ್ರೊಮೋಗಳಲ್ಲಿ. ಬಟ್ ಈ ವಿಷಯ ನೋಡಿದಲ್ಲೇ ಗೊತ್ತಾಗಿದೆ ಈ ವ್ಯಕ್ತಿದೇ ತಪ್ಪಿರೋದಂತ. ಆ್ಯಂಡ್ ಜೊತೆಗೆ ಮೇನಾಗಿ ನೀವು ಅಬ್ಸರ್ವ್ ಮಾಡಿ, ಈ ವ್ಯಕ್ತಿಯ ಉದ್ದೇಶಗಳು ತುಂಬ ಕೆಟ್ಟದಾಗಿದೆ. ಬಿಲ್ಡಪ್ಪು ಮತ್ತು ಒಂಥರ ಏನಂತಾರೆ ಡಾಮಿನೇಟ್ ಮಾಡುವಂಥ ರೀತಿಗಳು ನೋಡಿದ್ರೆ ವರ್ಸ್ಟಲ್ಲಿ ವರ್ಸ್ಟು ವ್ಯಕ್ತಿ ಗುರು.
ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ?
ಏನು ಗುರು, ಮೇ ಬಿ ಬಿಗ್ ಬಾಸಿಂದ ಹೊರಗಡೆ ಹೋಗ್ತೀನಿ ಅಂತ ಹೇಳಿರಬೇಕು. ಬಿಗ್ ಬಾಸ್ ಅವ್ರು ಓಪನ್ ಮಾಡಿಲ್ಲ, ಅದಕ್ಕೆ ಇಷ್ಟೆಲ್ಲ ಧಮ್ಕಿ ಆಗ್ತಿರೋದು. ಧಮ್ಕಿ ಆಗ್ತಿರೋದು ಆ್ಯಕ್ಚುಲಿ ಇದು. ಓಹ್, ಎಲ್ಲಿಂದ ಬರ್ತಿದೆ ಗುರು ನಿಂಗೆ ಇಷ್ಟೊಂದು ಧೈರ್ಯ? ಇವಾಗ ಸುದೀಪ್ ಅಣ್ಣಂಗೆ ಇವ್ರಿಗೂ ಬೀಳುತ್ತೆ ಫೈಟು, ನೋಡ್ಬೇಕು ಹೆಂಗಾಗುತ್ತೆ ಅಂತ. ಬಟ್ ಇದೆಲ್ಲ ಅತಿ ಆಯಿತು ಗುರು, ಸಿಕ್ಕಾಪಟ್ಟೆ ಆಯ್ತಾಯಿತು. ಒಂದು ಲಿಮಿಟ್ ಇದೆ, ಯಾವುದೇ ವ್ಯಕ್ತಿಗೂ ಒಂದು ಲಿಮಿಟ್ ಅನ್ನೋದಿದೆ, ಅದನ್ನು ಕ್ರಾಸ್ ಮಾಡಬಾರ್ದು ಯಾವತ್ತೂ ಕೂಡ. ಕರ್ಮ. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಬೇರೆಯವರೆಲ್ಲ ಎಂಜಾಯ್ ಮಾಡ್ತಿರೋದು ನೋಡ್ರೆ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಜನ ಅವರ ಗೇಮ್ ಆಯಿತು, ಅವ್ರು ಇದಾಯಿತು, ಅದಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ. ಅದನ್ನು ತುಂಬ ನೋಡೋಕೆ ಖುಷಿ ಆಗುತ್ತೆ. ಆ್ಯಂಡ್ ಗೈಸ್, ಉದ್ದೇಶ ಒಂದು ಚೆನ್ನಾಗಿದ್ದರೆ ಇವಾಗಲೂ ನಾನು ಲಾಯರ್ ಜಗದೀಶ್ಗೆ ಸಪೋರ್ಟ್ ಮಾಡ್ಬೋಯ್ತು. ನಿನ್ನೆ ಕೂಡ ಅಷ್ಟೆಲ್ಲ ಆಗ್ತಿದ್ರು ಕೂಡ ಆ ವ್ಯಕ್ತಿ ಉದ್ದೇಶ ಚೆನ್ನಾಗಿದ್ದವ್ರು ಆ ವ್ಯಕ್ತಿ ಸಪೋರ್ಟ್ ಮಾಡ್ಬೋಯ್ತು, ಓಕೆನಾ. ಬಟ್ ಆ ವ್ಯಕ್ತಿ ತಪ್ಪಿರೋ ಅಕ್ಸೆಪ್ಟ್ ಮಾಡೋಕೆ ರೆಡಿ ಇಲ್ಲ, ಡಾಮಿನೇಟ್ ಮಾಡ್ತಾಯಿದ್ದಾರೆ, ಬಾಯಿ ಬಂದಂಗೆ ಈಯಾಳ್ಸ್ ಮಾತಾಡೋದು, ಒಬ್ಬ ಕಾಮಿಡಿಯನ್ನು ಒಂದು ಚೀಪಾಗಿ ನೋಡ್ತಿರುವಂಥದ್ದು, ಅವರ ಬಾಡಿ ಶೇಮ್ ಮಾಡ್ತಿರುವಂಥದ್ದು. ಏನು ಅಂದ್ಕೊಂಡಂಗುರು ಈ ವ್ಯಕ್ತಿ, ಇವನೇನು ದೊಡ್ಡಿದ? ಅಯ್ಯೋ ಕರ್ಮ, ಮರಕ್ಕಿಂತ ಮರ ದೊಡ್ಡದು ಗುರು. ಇವನಾದ್ರೆ ಇವ್ರ ಅಪ್ಪನವರು ಇದ್ದಾರೆ ಹೊರಗಡೆ.
ಇವನ್ನೆಲ್ಲ ಸುಮ್ಮನೆ ಸ್ಕೋಪ್ ತಗೊಳೋಕ್ಕೋಸ್ಕರ ಮಾಡ್ತಿರೋಂಥ ಗಿಮ್ಮಿಕ್ಗಳು ಇವೆಲ್ಲ. ನಿಮ್ಗೆ ಅನಿಸ್ತದೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಎಪಿಸೋಡ್ ಬಗ್ಗೆ ರಿವ್ಯೂ ಬರುತ್ತೆ, ಅದ್ರ ಬಗ್ಗೆ ಅದನ್ನು ಇಲ್ಲಿ ಇನ್ನೂ ಕಂಟಿನ್ಯೂ ಮಾಡಿ ಮಾತಾಡಿದ್ದೀನಿ ನೋಡಿ. 11 ಗಂಟೆ ಬರುತ್ತೆ, ಓಕೆನಾ? ಒಟ್ಟಿನಲ್ಲಿ ಲಾಯರ್ ಜಗದೀಶ್ಗೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಸರಿಯಾಗಿ ಎಕ್ಸ್ಪೋಸ್ ನಡೀತಿದೆ. ಬಿಗ್ ಬಾಸ್ ನೀವೇನೇನು ಎಕ್ಸ್ಪೋಸ್ ಮಾಡ್ತಿಲ್ಲ. ಬಿಗ್ ಬಾಸ್ 10 ವರ್ಷದಿಂದ ನಡೀತಿದೆ. ಬಿಗ್ ಬಾಸ್ ಬಗ್ಗೆ ಎಲ್ಲರೂ ಕೂಡ ಗೊತ್ತಿದೆ, ಅಕ್ಸೆಪ್ಟ್ ಮಾಡಿಬಿಟ್ಟೆ ನೋಡ್ತಿದ್ದಾರೆ ಪ್ರೋಗ್ರಾಮ್ನ. ಆ್ಯಂಡ್ ಬಿಗ್ ಬಾಸ್ ಚೆನ್ನಾಗಿ ಎಕ್ಸ್ಪೋಸ್ ಮಾಡಿದ್ದಕ್ಕೆ thank you big boss. ಅಷ್ಟೇ, ಸಿಗೋಣ ಮತ್ತೆ ಬೇರೆ ವಿಡಿಯೋದಲ್ಲಿ. Thank you guys, love you guys, bye.